ಓಂ ನಮಃ ಶಿವಾಯ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಓಂ ಶ್ರೀ ಸದ್ಗುರು ಗುರುನಾಥ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ ಕಿ ಜೈ. 15ನೆಯ ಅಧ್ಯಾಯ. ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರು ಸಿದ್ಧಾರೂಢಾಯ ನಮಃ. ಬದ್ಧನಾದೆನು ರಕ್ಷಿಸೆನ್ನನು ಭವದಿ ಬಹುಪರಿನೊಂದೆನು, ಸಿದ್ಧನಾಥನೆ ನಿನ್ನ ಪಾದ ಸದಿಚ್ಛೆ ಇಮ್ನಾ ಬಂದೆನು. ಗ್ರಂಥಿ ರೋಗದಿ ಮರಣ ಹೊಂದುವ ಬಾಲನಿಗೆ ನೀ ರಕ್ಷಿಸಿದಿನಿ, ಇಂಥ ನಿನ್ನಯ ಚರಣ ನಂಬಿಯೆ ಬಂದೆ ಪಾಲಿಸು ಎನ್ನನಿ. ಜಯ ಜಯ ಅನಾಧ್ಯ ನಂತನೆ, ನೀನೇ ಸರ್ವ ನಿಯಂತನಿದ್ದಿ. ಹೇ ಸದ್ಗುರುನಾಥನೇ, ಮೋಕ್ಷ ಜನರ ಸಲುವಾಗಿ ನೀನು ಸಗುಣ ರೂಪವನ್ನ ತೊಟ್ಟು ಅವತರಿಸಿರುತ್ತಿ. ಅನಂತ ವ್ಯವಹಾರ ರೂಪ ಈ ಸಂಸಾರವು ರಾಗದ್ವೇಷಗಳೆಂಬ ದಂತಗಳುಳ್ಳ ಇದೊಂದು ಮೊಸಳೆಯಾಗಿರುವುದು. ಇಂಥ ಭಯಂಕರವಾದ ಮೊಸಳೆಯನ್ನ ಹೇ ಗುರುರಾಯನೇ, ನಿನ್ನ ಚರಣಗಳು ಒಂದೇ ಗ್ರಾಸ ಮಾಡಿ ನುಂಗಿಬಿಡುತ್ತದೆ. ಮನಸ್ಸು ವಿಷಯಗಳ ಕಡೆಗೆ ಹೋದಾಗ ರಾಗದ್ವೇಷವೆಂಬ ನದಿಯಲ್ಲಿ ಬೀಳುವುದು. ಆಗ ದಯಾವರ್ಣನಾದ ಸದ್ಗುರುವು ಸಂಕಷ್ಟವನ್ನ ತಿಳಿದು ಕೂಡಲೇ ಬಂದು ಬಿಡಿಸುತ್ತಾನೆ. ನದಿ ಮಧ್ಯದೊಳಗಿನ ತಿರುಗಣಿಯಲ್ಲಿ ಒಂದು ಕೀಟವು ಬಿದ್ದು ಗಿರಗಿರನೆ ತಿರುಗುತ್ತಿರುವಾಗ ತಾನು ಶೀಘ್ರವಾಗಿ ನಾಶ ಹೊಂದುವುದೆಂದು ಅದಕ್ಕೆ ತಿಳಿಯದು. ಆದರೆ ದಯಾಳುವಾದ ಒಬ್ಬನೊಬ್ಬನು ಅಲ್ಲಿಗೆ ಬಂದು ಆ ಕೀಟವನ್ನ ನೋಡಿ ಅದು ಸಮೀಪ ಬಂದ ಕೂಡಲೇ ಎತ್ತಿ ಒಯ್ದು ವೃಕ್ಷ ಛಾಯೆಯೊಳಗೆ ಇಡುವನು. ಅದೇ ರೀತಿಯಿಂದ ದಯಾಘನನಾದ ಸದ್ಗುರುವು ಸಂಸಾರದೊಳಗೆ ಬಿದ್ದು ನಾಶವಾಗುವುದೆಂಬುದು ತಿಳಿಯದೇ ಇದ್ದ ಜನರಿಗೆ ತನಗೆ ಶರಣು ಬಂದ ಮಾತ್ರದಿಂದ ಅನಿಮಿತ್ತ ಬಂಧುವಾಗಿ ತಾರಿಸುವನು. ಇಂಥ ನೀನು ಸದ್ಗುರು ಮಾತ, ಭಕ್ತರಿಗೋಸ್ಕರ ಹುಬ್ಬಳ್ಳಿಯೊಳಗೆ ಇದ್ದು ನಿನಗೆ ಶರಣು ಬಂದವರಿಗೆ ಪೂರ್ಣವಾಗಿ ಒಲಿದು ಸಂಕಟದಿಂದ ರಕ್ಷಿಸುವಿ. ಹೇ ಶ್ರೋತಾ ಜನರುಗಳಿರ, ಸುರಸ ಕಥೆಯನ್ನ ಕೇಳುವಂಥವರಾಗಿರಿ. ಯಾವ ಕಥೆಯ ಶ್ರವಣ ಮಾತ್ರದಿಂದ ಪಾಪವೆಲ್ಲ ಭಸ್ಮವಾಗಿ ಹೃದಯದಲ್ಲಿ ಆನಂದ ಪ್ರಕಟವಾಗುವುದೋ ಹಾಗೂ ಹೃದಯ ಗ್ರಂಥಿಗಳು ಭೇದನೆಯಾಗುವವೋ ಅದನ್ನೇ ನಿಮಗೋಸ್ಕರವಾಗಿ ಹೇಳುವೆನು.
ಶ್ರೀ ಸಿದ್ಧಾರೂಢ ಸದ್ಗುರುರಾಜನ ಪಾವನವಾದ ಚರಣಾಂಬುಜಗಳನ್ನು ಹೊಂದಿ ಭಕ್ತರು ತಮ್ಮ ತಮ್ಮ ಸಂಸಾರದ ಕಾರ್ಯಗಳನ್ನು ಪೂರೈಸುತ್ತಿದ್ದರು. ರೂಪಕೃಷ್ಣನೆಂಬ ಚತುರ್ನಾದ ಭಕ್ತನಿಗೆ ಶ್ರೀ ಸಿದ್ಧರ ಚರಣಗಳಲ್ಲಿ ಬಹು ಶ್ರದ್ಧೆ ಇರುವುದು. ಆತನು ಮತ್ತು ಪತ್ನಿಯಾದ ಭಾಗ್ಯವತಿ ಬಾಯಿಯು ನಿತ್ಯದಲ್ಲಿಯೂ ಸದ್ಗುರುಗಳ ಸನ್ನಿಧಿಗೆ ಬಂದು ಸೇವಾ ಮಾಡುವರು. ಅವರ ಹೊಟ್ಟೆಯಲ್ಲಿ ಸಂತತಿ ಇಲ್ಲವೆಂದು ಭಾಗ್ಯವತಿಯು ಸದ್ಗುರುಗಳ ಚರಣವನ್ನ ಹಿಡಿದು ಬಹುಧೀನ ಭಾವದಿಂದ ಸಂತಾನವನ್ನ ಬೇಡುವಂತವಳಾದಳು. ಹೇ ಸದ್ಗುರುನಾಥ, ಪುತ್ರ ಮುಖವನ್ನು ನೋಡದೆ ಸಂಸಾರದಲ್ಲಿ ಸುಖವಿಲ್ಲವು. ಭಾಗ್ಯವತಿಯ ಈ ವಚನವನ್ನ ಕೇಳಿ ಸಿದ್ಧರು ನಗುತ್ತಾ ಅಂದದ್ದೇನೆಂದರೆ, ಸಂಸಾರವೇ ಸುಖವೆಂತ ತಿಳಿಯುವವರಿಗೆ ಧನಸುತ ದಾರಾದಿಗಳು ಸುಖಕರವು. ನಿಮಗೆ ಸಂತತಿಯ ಹೊರತು ಬಾಕಿ ಎಲ್ಲ ವಿಷಯಗಳು ಸಮೃದ್ಧಿಯಾಗಿದ್ದರೂ ಅದೊಂದಿಲ್ಲದೆ ದುಃಖ ಅನಿಸುತ್ತದೆ. ಪುತ್ರ ಸುಖವನ್ನು ಅನುಭವಿಸಿ ನೋಡಿದ ವಿನಃ ಅದು ಹೇಗಿರುತ್ತದೆಂದು ಜನರಿಗೆ ತಿಳಿಯದು. ಈಗ ಪುತ್ರನ ಹೊರತು ಮತ್ಯಾವುದೂ ನಿಮಗೆ ಸುಖ ಕಾಣಿಸುವುದಿಲ್ಲ. ಆದ್ದರಿಂದ ನಿಮಗೆ ಯಥೇಷ್ಟ ಸಂತತಿಯನ್ನ ಕೊಡಬೇಕಾಗಿರುತ್ತದೆ. ಇಲ್ಲದಿದ್ದರೆ ಸಂತತಿ ವಾಸನೆಯ ಮೂಲಕ ನೀವು ಪುನಃ ಜನ್ಮಕ್ಕೆ ಬರಬೇಕಾಗುವುದು. ಜಗದೀಶ್ವರನು ನಿಮಗೋಸ್ಕರ ಪುತ್ರ ಸಂತಾನ ಕೊಟ್ಟಿಲ್ಲ. ಆದರೆ ಈಶ್ವರನಿಗೂ ಈಶ್ವರನಾಗಿರುವಂತಹ ಸದ್ಗುರುವು ನಿಮಗೆ ಸಂತತಿಯನ್ನ ಕೊಡುವನು. ಈಗ ನೀವು ನಿಮ್ಮ ಗೃಹಕ್ಕೆ ಹೋಗಿ ಸುಖದಿಂದ ಸದ್ಗುರುವಿನ ಚಿಂತನ ಮಾಡಬೇಕು. ತತ್ಕಾಲವೇ ಆತನು ಸಂತುಷ್ಟನಾಗಿ ನಿಮ್ಮ ಮನೋರಥವನ್ನ ಸಫಲ ಮಾಡುವನು. ಹೀಗೆಂದು ಸದ್ಗುರುಗಳು ಭಾಗ್ಯವತಿ ಬಾಯಿಯ ಕೈಯಲ್ಲಿ ಪ್ರಸಾದ ವಿಭೂತಿಯನ್ನ ಕೊಟ್ಟರು. ಭಾಗ್ಯವತಿಯು ಆ ವಿಭೂತಿಯನ್ನು ತೆಗೆದುಕೊಂಡು ತನ್ನ ಮನೆಗೆ ಹೋದಳು. ಸದ್ಗುರುಗಳ ವಚನವು ಸರ್ವದಾ ಸಫಲವಾಗುತ್ತದೆ. ಆದರೆ ಗುರುಚರಣಗಳನ್ನು ಮರೆಯಬಾರದು ಎಂದು ಚರಣ ಚಿಂತನವನ್ನೇ ಹೇಳುವರು. ಯಾವ ಚಿಂತನವನ್ನು ಮುರಿಯುವುದರಿಂದ ಎಲ್ಲಾ ಪ್ರಕಾರದ ಹಾನಿಗಳು ಪ್ರಾಪ್ತವಾಗುವವೋ ಅಂತ ಆ ಸದ್ಗುರು ಚಿಂತನ ಮಾತ್ರದಿಂದ ಹೃದಯದಲ್ಲಿ ಸದೋದಿತ ಶಾಂತಿಯು ಲಭಿಸುವುದು. ಸುಖದಿಂದ ಸಂಸಾರದಲ್ಲಿರುತ್ತಿರುವಾಗೆ ಸದ್ಗುರು ಚಿಂತನವು ನರರಿಗೆ ತಾರಿಸುವುದು. ಆದ್ದರಿಂದ ವಿಷಯಗಳನ್ನು ಬೇಡುವವರಿಗೆ ನಾಮಸ್ಮರಣೆಯನ್ನು ಹೇಳುವರು. ಅವರು ವಿಷಯೇಚ್ಛೆಯನ್ನ ಮನಸ್ಸಿನಲ್ಲಿ ಹಿಡಿದು ಅಹೋರಾತ್ರಿ ನಾಮಸ್ಮರಣೆಯಲ್ಲಿ ರತರಾಗಿರುವರು. ಇದರಿಂದ ದಿನೇ ದಿನೇ ಚಿತ್ತವು ಶುದ್ಧವಾಗುತ್ತಾ ವಿಷಯ ಕಾಮನೆಗಳನ್ನು ಮರೆಯುವರು. ಇದಿರಲಿ, ಭಾಗ್ಯವತಿ ಬಾಯಿಯು ಗರ್ಭವತಿಯಾಗಿ ಯೋಗ್ಯ ಕಾಲದಲ್ಲಿ ಪುತ್ರನನ್ನ ಪ್ರಸವಿಸಿದಳು. ಇದೇ ಪ್ರಕಾರ ಕಾಲಾಂತರದಲ್ಲಿ 9 ಮಕ್ಕಳನ್ನ ಪಡೆಯುವಂತವಳಾದಳು ಮತ್ತು ಆ ನಿಮಿತ್ತವಾಗಿ ಬಹಳ ಕಷ್ಟಪಟ್ಟಳು. ಅನಂತರ ಸಿದ್ಧರ ಕಡೆಗೆ ಹೋಗಿ, ಪ್ರಭು, ಸಂಸಾರದಲ್ಲಿ ನಾನು ಬಹಳ ದುಃಖಪಟ್ಟೆನು. ಈ ಮಕ್ಕಳ ಸಲುವಾಗಿ ಅನಿವಾರ್ಯ ತಾಪಗಳಾಗುತ್ತವೆ. ಇನ್ನು ಸಂತತಿ ಸಾಕು ಮಾಡು ಎಂದು ದೈನ್ಯ ಭಾವದಿಂದ ಮಾಡಿದ ಪ್ರಾರ್ಥನೆಯನ್ನ ಕೇಳಿ ಗುರುಕೃಪೆಯಿಂದ ನಿನ್ನೆ ಇಚ್ಛೆ ಇದ್ದಂತೆ ಆಗಲಿ ಎಂದು ಸದ್ಗುರುಗಳು ಅಂದರು. ಆಮೇಲೆ ಅವಳಿಗೆ ಮಕ್ಕಳಾಗಲಿಲ್ಲ.
ರೂಪಕೃಷ್ಣನಿಗೆ ಉದ್ಯೋಗ ನಿಮಿತ್ತ ಮದ್ರಾಸಿನಲ್ಲಿ ವಾಸ ಮಾಡುವ ಕಾರ್ಯ ಬಂದೊದಗಿತು. ಆಗ ಸದ್ಗುರುವಿನ ಆಜ್ಞೆಯನ್ನ ಪಡೆದುಕೊಳ್ಳುವ ಉದ್ದೇಶದಿಂದ ಆ ದಂಪತಿಗಳು ಅಶ್ರುಪೂರಿತ ನೇತ್ರಗಳಿಂದ ಸಿದ್ಧರ ಮುಂದೆ ಬಂದು ನಿಂತು ವಿಜ್ಞಾಪಿಸುತ್ತಾರೆ, ಹೇ ಗುರುರಾಯನೇ, ಉದ್ಯೋಗ ನಿಮಿತ್ತ ನಾವು ಮದ್ರಾಸಕ್ಕೆ ಹೋಗಬೇಕಾಗಿದೆ. ಹೇಗೆ ನಿನ್ನನ್ನು ಬಿಟ್ಟು ಹೋಗಲಿ ಎಂದು ಬಹಳ ತಳಮಳಿಸ ಹತ್ತಿದರು. ಆಗ ದಯಾಘನನಾದ ಸದ್ಗುರು ಅಂದದ್ದೇನೆಂದರೆ, ನೀವು ನಿತ್ಯದಲ್ಲಿಯೂ ಸದ್ಗುರು ಭಜನ ಮಾಡುತ್ತಿರಬೇಕು, ನಾಮಸ್ಮರಣವನ್ನ ಎಂದೂ ಕೂಡ ಮರೆಯಬಾರದು. ಈ ಪ್ರಕಾರ ಇರುವುದರಿಂದ ನಾನು ಅನುದಿನವೂ ನಿಮ್ಮ ಸಮೀಪವೇ ಇರುತ್ತೇನೆ. ಇಂಥ ಅಭಯ ವಚನವನ್ನ ಕೇಳಿ ಆ ದಂಪತಿಗಳು ಬಹಳ ಆನಂದವನ್ನ ಹೊಂದಿ ಸದ್ಗುರು ಆಜ್ಞೆಯನ್ನ ಪಡೆದುಕೊಂಡು ತಮ್ಮ ಮಕ್ಕಳೊಡನೆ ಮದ್ರಾಸಕ್ಕೆ ಹೋಗುವಂಥವರಾದರು. ಮದ್ರಾಸಿನಲ್ಲಿ ಮಕ್ಕಳನ್ನು ಕೂಡಿಕೊಂಡು ಕೆಲವು ಕಾಲ ಸ್ವಸ್ಥರಾಗಿರುತ್ತಿರುವಾಗ ಆ ಊರೊಳಗೆ ಗ್ರಂಥಿ ರೋಗವು ಬಂದು ಬಹುಜನರು ಸಾಯಲಾರಂಭಿಸಿದರು. ಭಾಗ್ಯವತಿ ಬಾಯಿಯ 5 ವರ್ಷದ ಕೋಮಲವಾದ ಮಗುವಿಗೆ ಗ್ರಂಥಿ ರೋಗವು ಬಂದಿತು. ಹಾಗೆ ರೂಪಕೃಷ್ಣನು ಗ್ರಾಮಾಂತರಕ್ಕೆ ಹೋಗಿದ್ದನು. ಮಗುವಿಗೆ ಜ್ವರವು ವಿಶೇಷವಾಗಿ ಬರಲಾರಂಭಿಸಿ 2 ಪ್ರಹರದ ರಾತ್ರಿ ಹೊತ್ತಿಗೆ ಬಹಳವಾಗಿ ಏರಿತು. ಭಾಗ್ಯವತಿಯು ಮಗನ ಹತ್ತಿರ ಕುಳಿತುಕೊಂಡು ನೋಡುವಾಗ ಆತನಿಗೆ ಪ್ರಾಣೋತ್ಕ್ರಮಣ ಕಾಲ ಬಂತೆಂದು ಆಕೆಗೆ ತಿಳಿಯಿತು. ಗೃಹದೊಳಗೆ ಹುಡುಗರ ವಿನಃ ಮತ್ಯಾರು ಪುರುಷರಿಲ್ಲದೆ ಭಾಗ್ಯವತಿಯು ಬಹಳ ಗಾಬರಿಯಾಗಿ ಯಾರೂ ಸಹಾಯಕರನ್ನು ಕಾಣಲಿಲ್ಲ. ಮಗುವಿನ ಪ್ರಾಣ ಹೋಗುವಂತೆ ಕಾಣುತ್ತಿದೆ ಎಂದು ಭಾಗ್ಯವತಿಯು ಸದ್ಗುರುವನ್ನು ಪ್ರಾರ್ಥಿಸುವಂಥವಳಾದಳು. ಅನ್ನುತ್ತಾಳೆ, ಧಾವಿಸಿ ಬಾರಪ್ಪ ಸದ್ಗುರುವೇ, ಈ ಕ್ಷಣವೇ ಬಂದು ನನ್ನ ಮಗುವನ್ನ ರಕ್ಷಿಸುವವನಾಗು. ನಿನ್ನ ನಾಮದ ಹೊರತು ನಾನು ಔಷಧೋಪಚಾರ ಬೇರೆ ಯಾವುದೂ ಮಾಡಲಿಲ್ಲ. ಆದ್ದರಿಂದ ನೋಡಪ್ಪ, ಈ ಕೂಸನ್ನು ರಕ್ಷಿಸುವ ಭಾರವೆಲ್ಲ ನಿನ್ನ ಮೇಲೆಯೇ ಇರುತ್ತದೆ. ಹುಡುಗನ ಪ್ರಾಣವು ಹೋಗಲಾರಂಭಿಸಿದೆ. ಈ ಕಾಲದಲ್ಲಿ ರಕ್ಷಿಸುವವರು ನಿನ್ನ ಹೊರತು ಮತ್ಯಾರನ್ನೂ ನಾನು ಕಾಣೆನು. ಆದ್ದರಿಂದ ಹೇ ಸದ್ಗುರುನಾಥನೇ, ತೀವ್ರವಾಗಿ ಬಂದು ಈ ಬಾಲನ ಪ್ರಾಣವನ್ನ ಉಳಿಸು ಎಂದು ಕೂಸಿಗೆ ತನ್ನ ಅಂಕದಲ್ಲಿ ತೆಗೆದುಕೊಂಡು ಬಹುಧೀನಳಾಗಿ ಸದ್ಗುರುವಿಗೆ ಪ್ರಾರ್ಥಿಸುತ್ತಿರುವಾಗ ದ್ವಾರದ ಮುಂದಿರುವ ಪರದೆಯಿಂದ ಬರುತ್ತಿರುವಂತಹ ಸಾಕ್ಷಾತ್ ಸದ್ಗುರುವಿನ ದಿವ್ಯ ರೂಪವನ್ನು ನೋಡುವಂಥವಳಾದಳು. ಸಿದ್ಧರು ಮಸ್ತಕಕ್ಕೆ ಕೆಂಪು ಪಾವಡವನ್ನ ಸುತ್ತಿ ಮೈಮೇಲೆ ಧೋತರವನ್ನ ಹೊತ್ತುಕೊಂಡು ಮುಖವು ಅತ್ಯಂತ ತೇಜಯುಕ್ತವಾಗಿ ನೇತ್ರದಿಂದ ಕೃಪಾದೃಷ್ಟಿಯನ್ನು ಹಾಕುತ್ತಾ ಬರೆಗಾಲಿನಿಂದ ಒಳಗೆ ಬರುವುದನ್ನ ಭಾಗ್ಯವತಿಯು ಕಂಡು ಆಶ್ಚರ್ಯಚಕಿತಳಾದಳು. ಸಿದ್ಧರಾಯರು ಸಮೀಪ ಬಂದು ನನ್ನನ್ನು ಯಾಕೆ ಕರೆದಿ ಎಂದು ಕೇಳಿದ್ದಕ್ಕೆ ಆಕೆಯು ಏನು ಮಾತನಾಡಲಾಗದೆ ಆ ಮೃತಪ್ರಾಯನಾದ ಹುಡುಗನನ್ನ ತೋರಿಸಿ ಆತನನ್ನು ಎತ್ತಿದಳು.
ಸದ್ಗುರುರಾಯರು ಆ ಮಗುವನ್ನು ಎತ್ತಿಕೊಂಡು ಅದರ ಮೈಮೇಲೆ ತನ್ನ ಅಮೃತಹಸ್ತವನ್ನ ಆಡಿಸಿದರು. ಕೂಡಲೇ ಆ ಕೂಸು ಅಳಲಾರಂಭಿಸಿತು ಮತ್ತು ಮಸ್ತಕವನ್ನೆತ್ತಿ ನೋಡಿತು. ಆಗ್ಗೆ ಭಾಗ್ಯವತಿಗೆ ಬಹಳ ಆನಂದವಾಯಿತು. ಅತ್ಯಂತ ಹರ್ಷಯುಕ್ತಳಾಗಿ ಆ ಮಗುವನ್ನು ತನ್ನ ಕೈಯಲ್ಲಿ ತೆಗೆದುಕೊಂಡು ತನ್ನ ಮಸ್ತಕವನ್ನು ಸದ್ಗುರು ಶರಣಗಳ ಮೇಲಿಟ್ಟು ಎದ್ದು ನೋಡ್ತಾಳೆ. ಸದ್ಗುರುಗಳು ಅದೃಶ್ಯರಾಗಿದ್ದರು. ಆಗ ಆಕೆಗೆ ಪ್ರೇಮದಿಂದ ಕಂಠವು ಗದ್ಗದಿತವಾಗಿ ಅತ್ತಿತ್ತ ಎಷ್ಟು ನೋಡಿದರೂ ಆತನು ಕಾಣದಿರುವುದರಿಂದ ಬಹಳ ತಳಮಳಪಟ್ಟು ಅನ್ನುತ್ತಾಳೆ, ಗುರುವಿಗೆ ಪೂಜಾದಿ ಉಪಚಾರ ಮಾಡಲಿಲ್ಲ. ಇಷ್ಟರೊಳಗೆ ಸದ್ಗುರುವು ಹೋದನಲ್ಲ, ನಾನು ಎಂಥ ದುರ್ದೈವಿಯು. ಭಾಗ್ಯವತಿ ಬಾಯಿಯು ಮನಸ್ಸಿನಲ್ಲಿ ಬಹಳ ಸಂಕೋಚಪಟ್ಟಳು. ಅದೇ ಸಮಯದಲ್ಲಿ ಆಕೆಯ ಪತಿಯಾದ ರೂಪಕೃಷ್ಣನು ಮನೆಗೆ ಬಂದನು. ಕೂಡಲೇ ಭಾಗ್ಯವತಿಯು ನಡೆದ ವರ್ತಮಾನವನ್ನೆಲ್ಲ ಆತನಿಗೆ ನಿವೇದಿಸಿದಳು. ಇಬ್ಬರಿಗೂ ಪ್ರೇಮ ಉಕ್ಕಿ ಬಂತು ಮತ್ತು ಮಗನು ಬದುಕಿದ್ದು ನೋಡಿ ಬಹಳ ಆನಂದಪಟ್ಟರು. ಆಗ ರೂಪಕೃಷ್ಣನು ಬೇಗನೆ ಗುರುದರ್ಶನವನ್ನು ಪಡೆಯಬೇಕೆಂದು ಹೇಳಿದನು. ಮರುದಿನವೇ ಎಲ್ಲರನ್ನು ಕರೆದುಕೊಂಡು ರೂಪಕೃಷ್ಣನು ಹುಬ್ಬಳ್ಳಿ ಕುರಿತು ಹೊರಟು ಸಿದ್ಧಾಶ್ರಮಕ್ಕೆ ಬಂದು ಸಿದ್ಧ ಗುರುಗಳಿಗೆ ಭೇಟಿಯಾದನು. ರೂಪಕೃಷ್ಣ ಮತ್ತು ಭಾಗ್ಯವತಿ ಅತಿ ಪ್ರೇಮದಿಂದ ಸದ್ಗುರು ಶರಣಗಳಿಗೆ ಬಿದ್ದು ಮದ್ರಾಸಿನಲ್ಲಿ ನಡೆದ ವೃತ್ತಾಂತವನ್ನೆಲ್ಲ ನಿರೂಪಿಸಿ ಅನ್ನುತ್ತಾರೆ, ಹೇ ಸಿದ್ಧಾರೂಢ ಸದ್ಗುರುರಾಯನೇ, ನಿನ್ನ ಕೀರ್ತಿಯನ್ನ ಅದೆಷ್ಟೆಂತ ವರ್ಣಿಸಲಿ. ಸರ್ವಸ್ವವನ್ನು ನಿನಗೆ ಅರ್ಪಿಸಿದರೂ ನಿನ್ನ ಉಪಕಾರದಿಂದ ನಾವು ಮುಕ್ತರಾಗಲಾರೆವು. ಭಗವಂತನು ಗೀತೆಯಲ್ಲಿ ಹೇಳಿರುತ್ತಾನಲ್ಲ, ಯಾವಾತನು ಸದ್ಗುರುವಿನ ಮೇಲೆ ಪೂರ್ಣ ಭಾರವನ್ನಿಡುವನೋ ಆತನಿಗೆ ಆ ಸದ್ಗುರುವು ರಕ್ಷಿಸುವನು. ಸದ್ಗುರು ಸಿದ್ಧಾರೂಢರ ಈ ವಚನವನ್ನ ಕೇಳಿದ ಎಲ್ಲಾ ಭಕ್ತ ಜನರು ಬಹಳ ಆನಂದಪಟ್ಟು ಅನ್ನುತ್ತಾರೆ, ಈ ಸಿದ್ಧರೆಂಬ ಚಿಂತಾಮಣಿಯು ನಮಗೋಸ್ಕರವಾಗಿ ಇಲ್ಲಿರುವಂತಹದ್ದಾಗಿರುತ್ತದೆ ಎಂದು ಜಯ ಜಯಕಾರ ಮಾಡಿದರು. ಹೇ ಶ್ರೋತಾ ಜನರುಗಳಿರ, ಈ ಕಥೆಯ ಲಕ್ಷ್ಯಾರ್ಥವನ್ನ ಕೇಳುವಂಥವರಾಗಿರಿ. ವಿಷಯಾಭಿಲಾಷಿಗಳಾದ ಪ್ರವೃತ್ತಿಪರ ಜನರು ವಿಷಯಗಳಲ್ಲಿ ದಾರುಣವಾದ ದುಃಖವಿರುವುದೆಂದು ತಿಳಿಯದೆ ಸದ್ಗುರುಗಳಿಗೆ ಸುತನಾದಿಗಳನ್ನ ಬೇಡುವರು. ವಿಷಯ ಪ್ರಾಪ್ತಿಯಾದ ಮೇಲೆ ಆ ಸಂಬಂಧ ದುಃಖವು ಅವರ ಅನುಭವಕ್ಕೆ ಬಂದ ನಂತರ ಸಂಸಾರವು ದುಃಖಮಯವೆಂದು ಸದ್ಗುರು ಶರಣವನ್ನ ಹಿಡಿಯುತ್ತಾರೆ. ಆ ದಯಾಳುವಾದ ಸದ್ಗುರುವು ಅಂತ ಶರಣು ಬಂದವರನ್ನ ವಿಷಯ ದುಃಖಗಳಿಂದ ಬಿಡಿಸುತ್ತಾನೆ. ಆಮೇಲೆ ಅನನ್ಯ ಭಾವದಿಂದ ಆತನನ್ನ ಭಜಿಸಿ ಅಂತಃಕರಣ ಶುದ್ಧಿಯನ್ನ ಹೊಂದುತ್ತಾರೆ. ಮತ್ತೊಂದು ಲಕ್ಷಿಸತಕ್ಕದ್ಯಾವುದೆಂದರೆ, ಸದ್ಗುರುವನ್ನು ಪೂರ್ಣ ಭಾವದಿಂದ ಭಜಿಸುವುದರಿಂದ ಬೋಧನೆಂಬ ಪುತ್ರನು ಹುಟ್ಟುತ್ತಾನೆ. ಆತನನ್ನು ಜೀವ ಪ್ರಾಣ ಮಾಡಿ ರಕ್ಷಿಸುತ್ತಿರುವಾಗ ಅನೇಕ ಶಾಸ್ತ್ರಗಳನ್ನು ನೋಡುತ್ತಾ ನೋಡುತ್ತಾ ಸಂಶಯವೆಂಬ ಗ್ರಂಥಿ ರೋಗವು ಹುಟ್ಟಿ ಆ ಬೋಧ ಪುತ್ರನಿಗೆ ಅವನ ಪ್ರಾಣಾಂತವಾಗುವ ಕಾಲ ಬರುವಂತಹದ್ದಾಗುವುದು.
ಆಗ ಸದ್ಗುರುವು ಪ್ರಾರ್ಥನೆ ಮಾಡಿದ ಮಾತ್ರದಿಂದ ಹೃದಯದಲ್ಲಿ ಪ್ರಕಟನಾಗಿ ನಿಶ್ಚಯ ಜ್ಞಾನವನ್ನ ಬೋಧಿಸಿ ಸಂಶಯ ರೋಗವನ್ನ ನಿವಾರಣೆ ಮಾಡುವನು. ಆಗ ಬೋಧ ಪುತ್ರನು ಜಾಗೃತನಾಗಿ ಸರ್ವತ್ರದಲ್ಲಿ ಆನಂದವನ್ನುಂಟು ಮಾಡುವಂಥವನಾಗುವನು. ಈ ಪ್ರಕಾರ ಸದ್ಗುರುವು ಮುಮುಕ್ಷುಗಳನ್ನು ರಕ್ಷಿಸುತ್ತಿರುವನು. ಆ ಸದ್ಗುರುರಾಯನು ಪೂರ್ಣ ಬ್ರಹ್ಮಾನಂದನಾಗಿರುವನು. ಅವನೇ ಈ ಗ್ರಂಥಲೇಖನ ಮಾಡಿಸುವಂಥವನು. ಯಾಕೆಂದರೆ ಹೃದಯದಲ್ಲಿ ಅಂತರ್ಬಾಹ್ಯ ಆತನೇ ವ್ಯಾಪಿಸಿರುವನು. ಮುಂದಿನ ಅಧ್ಯಾಯದಲ್ಲಿಯ ವಿಚಿತ್ರ ಕಥೆಯನ್ನ ಹೇ ಶ್ರೋತಾ ಜನರುಗಳಿರ ಸಾವಧಾನ ಚಿತ್ತದಿಂದ ಶ್ರವಣ ಮಾಡುವಂಥವರಾಗಿರಿ. ಸದ್ಗುರುವು ತಾನೇ ಶ್ರೋತಾವಕ್ತನಾಗಿ ತನ್ನ ಕಥೆಯನ್ನು ತಾನೇ ವರ್ಣಿಸುವನು ಎಂಬಲ್ಲಿಗೆ ಶ್ರೀ ಸಿದ್ಧಾರೂಢ ಕಥಾಮೃತದೊಳ್ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂತಹ ಬಹು ಸುರಸವಾದ ಈ 15ನೇ ಅಧ್ಯಾಯವನ್ನ ಶಿವದಾಸನು ಶ್ರೀ ಸದ್ಗುರು ಸಿದ್ಧಾರೂಢರ ಚರಣಾರವಿಂದಗಳಿಗೆ ಸಮರ್ಪಿಸಿರುವನು. ಓಂ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಓಂ ಶ್ರೀ ಸದ್ಗುರು ಗುರುನಾಥಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜೈ ಜೈ ಶ್ರೀ ರಘುವೀರ ಸಮರ್ಥ. ಶ್ರೀ ಗುರುದೇವ ದತ್ತ.